ಅಖಿಲ ಭಾರತ ಅಂಚೆ ನೌಕರರ ಸಂಘದ ಕರ್ನಾಟಕ ರಾಜ್ಯ ಅಧ್ಯಕ್ಷ ಬ್ರಹ್ಮಾವರ ಅಂಚೆ ಕಚೇರಿಯ ಸಿಬ್ಬಂದಿ ಬ್ರಹ್ಮಾವರ ವಿಜಯ ನಾಯರಿಯವರ ಸೇವಾ ನಿವೃತ್ತಿಯ ಅಂಗವಾಗಿ ಅಂಚೆ ಮನರಂಜನಾ ಕೂಟದ ವತಿಯಿಂದ ಬ್ರಹ್ಮಾವರ ಕಚೇರಿಯಲ್ಲಿ ಪತ್ನಿ ಮಲ್ಲಿಕಾ ಸಹಿತ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಉಡುಪಿ ಅಂಚೆ ಅಧೀಕ್ಷಕರಾದ ರಮೇಶ್ ಪ್ರಭು, ಶಂಕರ ಲಂಬಾಣಿ, ವಸಂತ್, ಬ್ರಹ್ಮಾವರ ಅಂಚೆ ಕಚೇರಿಯ ನಾಗರತ್ನ, ರಾಜ್ಯ ಸಂಘಟನೆಯ ರವಿ ಪಾಟೀಲ್, ಮಲ್ಲಿಕಾರ್ಜುನ, ರುದ್ರೇಶ್, ಮಹಿಳಾ ಸಂಘದ ಮಾಲಿನಿ, ಚಂದ್ರಿಕಾ ಉಪಸ್ಥಿತರಿದ್ದರು. ಬಾರ್ಕೂರನ್ನು ಆಳಿದ ಅರಸ ಕುಟುಂಬಿಕರ ಹಿನ್ನೆಲೆ ಇರುವ ಹೆಗ್ಗಡೆ ಶ್ರೀ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಬ್ರಹ್ಮಾವರ ಬಳಿಯ ಹಂದಾಡಿಯಲ್ಲಿ ಶಿಲಾಮಯವಾಗಿ ನಿರ್ಮಾಣಗೊಂಡು ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜುಗೊಂಡಿದೆ. ಶಿಲೆ ಮತ್ತು ಮರದಿಂದ ಕುಸುರಿ ಕೆತ್ತನೆಯಲ್ಲಿ ಚಿತ್ತಾಕರ್ಷಕವಾಗಿ ಶಾಸ್ತ್ರಸಮ್ಮತವಾಗಿ ರಚನೆಗೊಂಡ ದೇವಸ್ಥಾನದ ಪ್ರತಿಷ್ಠೆ ಮತ್ತು ಬ್ರಹ್ಮಕುಂಭಾಭಿಷೇಕಕ್ಕೆ ಊರ ಯುವಜನತೆಯಿಂದ ತಳಿರು ತೋರಣಗಳ ರಚನೆ, ಬಂಟಿಂಗ್ ಕಟ್ಟಿ ಗ್ರಾಮಕ್ಕೆ ಹಬ್ಬದ ಕಳೆ ಮೂಡಿ ಬಂದಿದ್ದು, ಪ್ರತಿದಿನ ಬೆಳಿಗ್ಗೆ ಧಾರ್ಮಿಕ ಕಾರ್ಯಕ್ರಮ, ಸಂಜೆ ಸಾಂಸ್ಕೃತಿಕ ಹಾಗೂ ಮನರಂಜನಾ ಕಾರ್ಯಕ್ರಮ ನಡೆಯಲಿದೆ. ಹುಬ್ಬಳ್ಳಿ ಫಯಾಜ್ನದ್ದು ಒಂದೇ ಹೆಣ್ಣಿನ ಪ್ರಕರಣ. ಪ್ರಜ್ವಲ್ ರೇವಣ್ಣ ಆರ್ನೂರು ಹೆಣ್ಣು ಮಕ್ಕಳ ಸೀರೆ ಎಳೆದು ಪಿಂಚುಚ್ಚಿದ್ದಾನೆ. ಯಡಿಯೂರಪ್ಪ, ಪ್ರಹ್ಲಾದ ಜೋಶಿ ಎಲ್ಲಿದ್ದಾರೆ? ಇದೇನಾ ಮೋದಿಯವರ ಅಚ್ಚೇ ದಿನ ಎಂದು ಜೆಡಿಎಸ್ ಮಾಜಿ ಅಧ್ಯಕ್ಷ ಸಿಎಂ ಇಬ್ರಾಹಿಂ ಕೇಳಿದ್ರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ನನ್ನು ಪಕ್ಷದಿಂದ ಹೊರ ಹಾಕಿದರೆ ಆಯ್ತಾ? ಆ ಹೆಣ್ಣು ಮಕ್ಕಳಿಗೆ ಪರಿಹಾರ ಕೊಡುವವರು ಯಾರು? ನಾನು ಹಿಂದೆಯೇ ದೇವೇಗೌಡರಿಗೆ ಎಚ್ಚರಿಸಿದ್ದೆ, ಕೇಳಲಿಲ್ಲ, ಈಗ ಅನುಭವಿಸಲಿ. ಸಂಘಿಗಳ ಸಂಘ ಅಭಿಮಾನ ಭಂಗ ಎಂದು ಇಬ್ರಾಹಿಂ ಹೇಳಿದ್ರು. ಆರೂರು ಮಹತೋಬಾರ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ನೂತನವಾಗಿ ನಿರ್ಮಾಣಗೊಂಡ ರಥ ಕೋಟೇಶ್ವರ ಬೀಜಾಡಿ ಶ್ರೀ ಕಾಳಿಕಾಂಬ ಶಿಲ್ಪಕಲಾ ಶಾಲೆಯಿಂದ ತೆರೆದ ವಾಹನದಲ್ಲಿ ಆರೂರು ದೇವಸ್ಥಾನಕ್ಕೆ ಮೆರವಣಿಗೆ ಮೂಲಕ ತರಲಾಯಿತು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಸಾಗಿ ಬಂದ ಮೆರವಣಿಗೆಯಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಸದಸ್ಯರು, ರಥಶಿಲ್ಪಿಗಳು, ಊರ ಸಹಸ್ರಾರು ಜನರು, ಮೋಟಾರ್ ಬೈಕು, ಕಾರುಗಳು, ನಾನಾ ಟ್ಯಾಬ್ಲೋಗಳ ಜೊತೆಯಲ್ಲಿ ಸಾಗಿ ಬಂದು ಮೆರವಣಿಗೆಯ ಕಳೆ ಹೆಚ್ಚಿಸಿತ್ತು. ಬೀಜಾಡಿಯಿಂದ ಕೋಟ, ಸಾಸ್ತಾನ, ಬ್ರಹ್ಮಾವರ, ಕುಂಜಾಲು ಮೂಲಕ ಮೂವತ್ತು ಕಿಲೋಮೀಟರ್ ದೂರ ಸಾಗಿ ಬರುವಾಗ ದಾರಿಯಲ್ಲಿ ನೂತನ ರಥಕ್ಕೆ ಭಕ್ತಿಯಿಂದ ಜನರು ನಮಿಸಿದ್ರು. ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಸಿಐಟಿಯು ವತಿಯಿಂದ ಬ್ರಹ್ಮಾವರದ ಆಕಾಶವಾಣಿ ವೃತ್ತದ ಬಳಿಯಿಂದ ಹಳೆ ಪೊಲೀಸ್ ಠಾಣೆಯ ತನಕ ರಥಬೀದಿ ಮೂಲಕ ಕಾರ್ಮಿಕ ಸಂಘಟನೆಗಳ ಜಾಥಾ ನಡೆಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸಿಐಟಿಯು ರಾಜ್ಯ ಉಪಾಧ್ಯಕ್ಷ ಕೆ ಪ್ರಕಾಶ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ದೇಶದ ಕಾರ್ಮಿಕರ ಕುರಿತು ಕೂಡ ತುಂಬಾ ಕಾಳಜಿ ವಹಿಸಿದ್ರು. ಆದರೆ ಪ್ರಜಾಪ್ರಭುತ್ವ ಆಡಳಿತದಲ್ಲಿ ಇಂದಿಗೂ ಕೂಡ ಕಾರ್ಮಿಕರ ಅನೇಕ ಬೇಡಿಕೆಗಳು ಈಡೇರಿಲ್ಲ ಎಂದರು. ನಾನಾ ಕಾರ್ಮಿಕ ಸಂಘಟನೆಗಳ ಮುಖಂಡರುಗಳಾದ ಬಾಲಕೃಷ್ಣ ಶೆಟ್ಟಿ, ಸುಭಾಷ್ ನಾಯ್ಕ್, ವೆಂಕಟೇಶ್ ಕೋಣಿ, ಶಶಿಧರ ಗೊಲ್ಲ, ಗಾಡ್ವಿನ್ ಚಂದ್ರನಾಯ್ಕ್, ಸೈಯದ್ ಇನ್ನಿತರರು ಉಪಸ್ಥಿತರಿದ್ದರು.